ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Paramesh Gubbi. ತುಂಬ ದಿನಗಳಿಂದ ಒಂದು ವಿಡಿಯೋ ಕೂಡ ಹಾಕಿರಲಿಲ್ಲ ನಾನು ಸೀಬೆ ಹಣ್ಣಿನ ಬಗ್ಗೆ. ಇವತ್ತೊಂದು ವಿಡಿಯೋ ಹಾಕಬೇಕು ಅಂತ ನಿಮ್ಮ ಮುಂದೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂತ ಅಂದರೆ, ಈ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಪ್ರಮೋಷನ್ಗೋಸ್ಕರ ಒಂದು ಎಕರೆಗೆ ಸೀಬೆ ಗಿಡಕ್ಕೆ 40 ಲಕ್ಷ ದುಡಿತೀವಿ, 50 ಲಕ್ಷ ದುಡಿತೀವಿ, ಕೋಟಿ ದುಡಿದ್ವಿ ಅಂತ ಪ್ರಮೋಷನ್ ಮಾಡಿ ಗಿಡ ಮಾರ್ತಾರಷ್ಟೇ. ರಿಯಲಿ ಹೇಳಬೇಕು ಅಂದರೆ ಮಾರ್ಕೆಟ್ ರೇಟ್ ಇವತ್ತು 30 ರೂಪಾಯಿ 35 ರೂಪಾಯಿ ಕೆಜಿ ಐತೆ. ಈ ಥರ ನಾವಿವಾಗ 2 ವರ್ಷ ಆಯಿತು ನಾವು ಈ ಫ್ಲಾಟ್ ಸ್ಟಾರ್ಟ್ ಮಾಡಿ. ನೋಡಿ, ಇವತ್ತು 1 ಟನ್ನು 1.5 ಟನ್ ಹಣ್ಣು ಕಟ್ ಮಾಡಿದ್ದೀವಿ. ಮಾರ್ಕೆಟಲ್ಲಿ 30 ರೂಪಾಯಿ ಕೆಜಿ ಐತೆ. ಏನು ದುಡ್ಡು ಸಿಗುತ್ತೆ ಅವ್ರು ಹೇಳೋ ಥರ? ಅದೆಲ್ಲ ಸುಳ್ಳು, ಯಾರೂ ನಂಬಕ್ಕೆ ಹೋಗ್ಬೇಡಿ. ನಾವು ಇವತ್ತು 40 ಲಕ್ಷ ಖರ್ಚು ಮಾಡಿದ್ದೀವಿ 3.5 ಎಕರೆ ಜಮೀನಿಗೆ. ಹೊಸ ಪ್ಲಾಂಟು ನಾವು ತರಿಸಿರೋದು VNR ಅಂತ ಒಂದು ಬ್ರ್ಯಾಂಡೆಡ್ ಫಾರಮಿಂದ ಗಿಡ ತರಿಸ್ಬಿಟ್ಟು ನಾಟಿ ಮಾಡಿದ್ವಿ. ಒಳ್ಳೆ ಹಣ್ಣು ಬಂದಿದೆ, ಫಸಲು ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಾ ಇರ್ಬೋದು ನೋಡಿ, ಈ ಲಾಟ್ ಫುಲ್ ಹಣ್ಣೆ, ಅದೆಲ್ಲ ಕ್ರೇಟ್ ಎಲ್ಲ ಆಗಿದೆ, ಇನ್ನೂ ಕೆಲಸ ನಡೀತಾ ಇದೆ. ಆದರೆ ಮಾರ್ಕೆಟಲ್ಲಿ ರೇಟ್ ಇಲ್ಲ. ಸುಮ್ಮನೆ ರೈತರು ನಾವು ಹಾಕ್ತೀವಿ ನಾವು ಹಾಕ್ತೀವಿ, ಸೀಬೆಯಲ್ಲಿ ಏನೋ ತುಂಬ ಲಾಭ ಇದೆ, ಯಾರೋ ವಿಡಿಯೋ ನೋಡಿದ್ರು ಏ ನಾವು ಮಾಡ್ಬಿಡೋಣ ಅಂತ ಯಾರೂ ಮಾಡೋಕೆ ಹೋಗ್ಬೇಡಿ. ಯಾರಾದರೂ ಪ್ಲಾನ್ ಮಾಡಿದ್ರೆ ದಯವಿಟ್ಟು ಸ್ಟಾಪ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಆ ಥರ ವರ್ತಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್, ನಾವು ಅಂದ್ಕೊಂಡಿದ್ವಿ ನಾವು ಕೋಟಿ ದುಡಿಬೋದು ಅಂತ. ಇವತ್ತು ನನ್ನ ತೋಟದಲ್ಲಿ ಮಿನಿಮಮ್ ಅಂದರೂ ಒಂದು 500 ಅಲ್ಲ, ಒಂದು 50 ಟನ್ ಹಣ್ಣು ಮೇಲಿದೆ ನಂದು ಫುಲ್ ಕಟ್ಟಿಂಗ್ ಆಗೋ ಅಷ್ಟೊತ್ತಿಗೆ. ನಾನು ಹಾಕಿರೋ ಇನ್ವೆಸ್ಟ್ಮೆಂಟ್ ಕೂಡ ಸಿಗಲ್ಲ, ಇದೊಂದು ಬೆಳೆಗೆ ಹಾಕಿರೋ ಇನ್ವೆಸ್ಟ್ಮೆಂಟ್ ಕೂಡ ಸಿಗಲ್ಲ. ತುಂಬ ಕೆಲಸ ಇರುತ್ತೆ, ತುಂಬ ರಿಸ್ಕಿ ಜಾಬು. ನೋಡಿ, ಯೋಚನೆ ಮಾಡಿ, ಯಾರೂ ಕೂಡ ಮಾಡೋಕ್ಕೋಗ್ಬೇಡಿ. ಬರೀ 30 ರೂಪಾಯಿ 35 ರೂಪಾಯಿ ಇದೆ ಇವತ್ತು ಮಾರ್ಕೆಟ್ ವ್ಯಾಲ್ಯೂ. ದಯವಿಟ್ಟು ಯಾರೂ ಮಾಡಬೇಡಿ ಅಂತ ಕೇಳ್ಕೊತೀನಿ. Thank you, bye bye.